ಬಾಲೋಪುರ್ ಅನ್ನೋ ಒಂದು ಊರಲ್ಲಿ ಅಪ್ಸರಾ ಅನ್ನೋ ಹುಡ್ಗಿ ತನ್ನ ತಾಯಿ ಜೊತೆ ವಾಸ ಮಾಡ್ತಿದ್ಲು. ಅವಳ ಹೆಸರಿನ ತರಾನೇ ನೋಡೋದಕ್ಕೆ ತುಂಬಾ ಸುಂದರವಾಗಿದ್ಲು. ಯಾರಾದ್ರೂ ಒಂದ್ಸಲ ಅವಳನ್ನ ನೋಡಿದ್ರೆ ಮತ್ತೆ ಮತ್ತೆ ನೋಡ್ತಾ ಇದ್ರು. ಆದ್ರೆ ಅವ್ರಮ್ಮ ಅವಳ ಮದ್ವೆ ಬಗ್ಗೆ ತುಂಬಾನೇ ಚಿಂತೆ ಮಾಡ್ತಾ ಇದ್ರು. ಪಂಡಿತ್ರೆ, ನೀವ್ ನನ್ನ ಮಗಳಿಗೋಸ್ಕರ ಯಾವ್ದಾದ್ರೂ ಒಳ್ಳೆ ಹುಡುಗನ್ನ ನೋಡ್ತೀರಾ? ಅವಳನ್ನ ತುಂಬಾ ಜಾಸ್ತಿ ಪ್ರೀತಿ ಮಾಡ್ಬೇಕು. ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ ಮನಸ್ಸಿಂದ ಇವಳನ್ನ ಗೌರವಿಸ್ಬೇಕು.
ಅಯ್ಯೋ ನಿರ್ಮಲಾ ಅಕ್ಕ ಅವ್ರೆ, ಎಷ್ಟು ಸಂಬಂಧಗಳನ್ನ ತೋರ್ಸಿದೀನಿ ನಾನ್ ನಿಮ್ಗೆ. ಯಾರಾದ್ರೂ ಒಬ್ರದ್ದು ಮೂಗ್ ಸೊಟ್ಟ ಇರುತ್ತೆ, ಇಲ್ಲ ಅಂದ್ರೆ ಕಣ್ಣು ಒಂಥರ ಇರುತ್ತೆ. ನಿಮ್ಗೆ ಒಬ್ರು ಬಡವರು ಅನಿಸ್ತಾರೆ, ಮತ್ತೆ ಇನ್ನೊಬ್ರು ಶ್ರೀಮಂತರು ಅನಿಸ್ತಾರೆ. ನೀವೆಲ್ಲ ಹೀಗೆ ಮಾಡ್ತಾ ಹೋದ್ರೆ ನಿಮ್ ಈ ಅಪ್ಸರೆ ಅಂತ ಮಗಳು ಯಾವಾಗ್ಲೂ ಹಂಗೆ ಉಳ್ಕೊಂಬಿಡ್ತಾಳೆ. ಆದ್ರೆ ನಾನ್ ನಿಮ್ಗೆ ಬೇಜಾರಾಗೋದಕ್ಕೆ ಖಂಡಿತ ಬಿಡೋದಿಲ್ಲ. ಇಲ್ ನೋಡಿ, ತುಂಬಾ ಒಳ್ಳೆ ಕುಟುಂಬದ ಹುಡುಗ ಇವನು. ಇವನ ಹೆಸರು ಅಂಗತ್ ಅಂತ. ಸಾಫ್ಟ್ವೇರ್ ಕಂಪ್ನಿಲಿ ಇಂಜಿನಿಯರ್ ಆಗಿದ್ದಾನೆ. ಮತ್ತೆ ಇವ್ರ ಹತ್ರ ಅಲ್ಪ ಸ್ವಲ್ಪ ಜಮೀನು ಇದೆ. ನಿಮ್ ಈ ಅಪ್ಸರೆ ಅಂತ ಮಗಳು ತುಂಬಾ ಖುಷಿಯಾಗಿರ್ತಾಳೆ ಇವನ್ ಜೊತೆ.
ಹೌದಾ? ಸಂಬಂಧ ಏನೋ ಚೆನ್ನಾಗಿದೆ ಅನ್ನಿಸ್ತಿದೆ. ಆದ್ರೆ ಪಂಡಿತ್ರೆ, ನಿಮಗ್ ಗೊತ್ತೇ ಇದೆ, ಅಪ್ಸರಾ ತಂದೆ ಅವಳು ಸಣ್ಣ ವಯಸ್ಸಲ್ಲೇ ನಮ್ಮನ್ನ ಬಿಟ್ಟು ಆ ಭಗವಂತನ್ ಪಾದ ಸೇರ್ಕೊಂಡ್ರು. ಹೀಗಿರುವಾಗ ನಾವು ಜಾಸ್ತಿ ವರದಕ್ಷಿಣೆ ಕೊಡ್ತೀವಿ ಅಂತ ಹೇಳಕ್ಕಾಗಲ್ಲ.
ಅಯ್ಯೋ, ವರದಕ್ಷಿಣೆ ಬಗ್ಗೆ ಎಲ್ಲ ತಲೆನೇ ಕೆಡ್ಸ್ಕೊಳಕ್ ಹೋಗ್ಬೇಡಿ ಅಕ್ಕ. ಅವ್ರಿಗೆ ಬರೀ ಸುಂದರವಾದಂತಹ ಸುಶೀಲವಾದಂತಹ ಹುಡುಗಿ ಬೇಕು. ಮತ್ ನೀವ್ ನೋಡಿ, ನಿಮ್ಮ ಮಗಳನ್ನ ಖುಷಿಯಾಗಿ ನೋಡ್ಕೋತಾನೆ ಅವನು.
ಪಂಡಿತ್ರ ಮಾತನ್ನ ಕೇಳಿ ನಿರ್ಮಲಾಗೆ ಖುಷಿ ಆಗತ್ತೆ ಮತ್ತೆ ತನ್ನ ಮಗಳ ಮದ್ವೆನ ಫಿಕ್ಸ್ ಮಾಡ್ತಾಳೆ. ಮದ್ವೆಗೂ ಎರಡ್ ದಿನಕ್ ಮುಂಚೆ, ಅಪ್ಸರಾ, ಸ್ವಲ್ಪ ಅಡಿಗೆ ಮನೆನಲ್ಲಿ ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಟಿದೀನಿ, ಅದ್ರ ಕಡೆ ಗಮನ ಇರ್ಲಮ್ಮ. ನಾನ್ ಸ್ವಲ್ಪ ಅಂಗಡಿಗ್ ಹೋಗಿ ನೀನು ಮದ್ವೆಗ್ ಬೇಕಾಗಿರೋ ವಸ್ತುಗಳನ್ನ ತರ್ತೀನಿ. ಸರಿ ಅಮ್ಮ, ನಾನಿಲ್ಲೇ ಅಡ್ಗೆ ಮನೇಲಿದ್ದೀನಿ, ನೀವು ಆರಾಮಾಗ್ ಹೋಗ್ಬನ್ನಿ. ಅಪ್ಸರಾ ಅಡ್ಗೆ ಮನೇಲಿ ಕೆಲ್ಸ ಮಾಡ್ತಾ ಇದ್ಲು. ಆಗ ಇದ್ದಕ್ಕಿದ್ದಂಗೆ ಜೋರಾದ ಶಬ್ದ ಬರತ್ತೆ. ಗ್ಯಾಸ್ ಮೇಲೆ ಇಟ್ಟಂತ ಕುಕ್ಕರ್ ಸಿಡ್ದು ಹೋಗತ್ತೆ. ಅಪ್ಸರಾ ಅಲ್ಲೇ ಮೂರ್ಛೆ ಹೊಟ್ಟೋಗ್ತಾಳೆ. ಅವಳಿಗೆ ಪ್ರಜ್ಞೆ ಬಂದಾಗ ಅವಳು ಹಾಸ್ಪಿಟಲ್ನಲ್ಲಿರ್ತಾಳೆ. ಅವಳ ಅರ್ಧ ಮುಖ ಸುಟ್ ಹೋಗಿರತ್ತೆ. ಅಮ್ಮ, ಏನಾಯ್ತಮ್ಮ ನನ್ ಮುಖಕ್ಕೆ? ಶಾಂತವಾಗಿರು ಪುಟ್ಟ, ಸಮಾಧಾನ ಮಾಡ್ಕೋ. ಅಡ್ಗೆ ಮನೇಲಿ ಕುಕ್ಕರ್ ಬ್ಲಾಸ್ಟ್ ಆಗಿದ್ದಕ್ಕೆ ಸ್ವಲ್ಪ ನಿನ್ ಮುಖಕ್ ಗಾಯ ಆಗಿದೆ ಕಣೆ. ಆದ್ರೆ ನೀನೇನು ಚಿಂತೆ ಮಾಡ್ಬೇಡ, ಡಾಕ್ಟರ್ ಹೇಳಿದರೆ ಎಲ್ಲ ಸರಿ ಹೋಗುತ್ತೆ ಅಂತ. ಸ್ವಲ್ಪನಾ? ಅಮ್ಮ, ನನ್ನ ಅರ್ಧ ಮುಖ ಸುಟ್ಟು ಹೋಗಿದೆ, ತುಂಬಾ ನೋವಾಗ್ತಿದೆ ಅಮ್ಮ. ಮತ್ತೆ ಮದ್ವೆ? ನೀನೇನ್ ಚಿಂತೆ ಮಾಡ್ಬೇಡ, ಪಂಡಿತ್ರ ಕೈಯಲ್ಲಿ ನಾನು ನಿನ್ನ ಗಂಡನ್ ಮನೆಯವ್ರಿಗೆ ಹೇಳ್ ಕಳ್ಸಿದೀನಿ ಕಣೆ. ಅವ್ರು ಹೇಳಿದರೆ ಈ ಮದ್ವೆ ಖಂಡಿತ ನಡೆಯತ್ತೆ ಅಂತ.
ಅಲ್ಲಿ ಅಂಗದ್ ಕುಟುಂಬದಲ್ಲಿ ಈ ವಿಷಯಕ್ಕೆ ತುಂಬಾ ಚರ್ಚೆನೇ ನಡೀತಾ ಇರತ್ತೆ. ಆ ಹುಡ್ಗಿ ಏನು ಜಾಸ್ತಿ ಓದ್ಕೊಂಡು ಇಲ್ಲ, ಅದ್ರ ಜೊತೆಗೆ ಅವರು ವರದಕ್ಷಿಣೆನೂ ಕೊಡ್ತಿಲ್ಲ. ಅವಳು ಮುಖ ಮಾತ್ರ ಚೆನ್ನಾಗಿತ್ತು, ಈಗ ಅದೂ ಚೆನ್ನಾಗಿಲ್ಲ.
ಅಮ್ಮ, ನಾನು ಮುಂಚೆನೇ ಹೇಳಿದ್ದೀನಿ, ನಮ್ಮ ಮದುವೆ ಮೊದಲನೇ ನಿಶ್ಚಯ ಆಗಿದೆ. ಇನ್ನೆರಡು ದಿನದಲ್ಲಿ ನಮ್ಮ ಮದುವೆ ಇದೆ. ಇದ್ಯಾವುದೋ ಒಂದು ಚಿಕ್ಕ ವಿಷಯಕ್ಕೆ ನಾನ್ ನಾನು ಕೊಟ್ಟಿರೋ ಮಾತಿಂದ ಹಿಂದೆ ಸರಿಯಲ್ಲ.
ಅಂಗದ್ ತನ್ನ ತಾಯಿ ವಿರುದ್ಧ ಹೋಗಿ ಅಪ್ಸರಾನ ಮದ್ವೆ ಮಾಡ್ಕೋತಾನೆ. ಮದ್ವೆ ಆದ್ಮೇಲೆ, ನೋಡು ಸೊಸೆ, ಇವತ್ತು ನಮ್ಮನೇಲಿ ಶಾಸ್ತ್ರ ಇದೆ. ನನ್ನೆಲ್ಲ ಸ್ನೇಹಿತರು ನಿನ್ನ ನೋಡಕ್ಕೆ ಅಂತ ಬರ್ತಿದಾರೆ. ನಿನ್ನ ಈ ಸುಟ್ಟು ಹೋಗಿರೋ ಮುಖನ ಮುಚ್ಕೊಂಡೇ ಇಟ್ಕೋ. ಅಪ್ಸರಾಗೆ ಈ ಮಾತ್ ಕೇಳಿ ತುಂಬಾ ಬೇಜಾರಾಗತ್ತೆ. ಆದ್ರೂ ಕೂಡ ಮುಖ ಮುಚ್ಕೊಂಡೇ ಎಲ್ರಿಗೂ ಟೀ ಕೊಡ್ತಾಳೆ. ಆದ್ರೆ ತಲೆ ಮೇಲಿದ್ ಸೆರ್ಗು ಬಿದ್ದ್ ಹೋಗತ್ತೆ. ಅಯ್ಯೋ, ಏನೇ ಲತಾ ಇದು, ಎಂತ ಸೊಸೆನ್ ತಂದಿದ್ಯಾ ಮನೆಗೆ? ನಮ್ಮುಂದೆ ದೊಡ್ಡದಾಗೇನೋ ಕೊಚ್ಕೋತಾ ಇದ್ದೆ, ಅಪ್ಸರೆ ತರ ಹುಡ್ಗಿ ಇದ್ದಾಳೆ ಅಂತ. ಇವಳೆನಾ ನಿನ್ನ ಅಪ್ಸರೆ? ಬೇಜಾರ್ ಮಾಡ್ಕೋಬೇಡ ಲತಾ, ಆದ್ರೆ ಇವಳಿಗಿಂತ ಅಂಗದ್ಗೆ ನನ್ ಮಗಳೇ ಸೂಟ್ ಆಗ್ತಾ ಇದ್ಲೋ ಏನೋ. ಖಂಡಿತ ವರದಕ್ಷಿಣೆ ಕೊಟ್ಟಿರ್ಬೇಕು. ಅಯ್ಯೋ, ಲವ್ ಮ್ಯಾರೇಜೇ ಇರ್ಬೇಕು. ಈಗಿನ ಕಾಲದ ಹುಡ್ಗಿರು ಹೇಗಾದ್ರೂ ಮಾಡಿ ಶ್ರೀಮಂತ್ರ ಮನೆ ಹುಡ್ಗನ್ನ ಬುಟ್ಟಿಗೆ ಹಾಕೊಂಡ್ಬಿಡ್ತಾರೆ. ತನ್ನ ಸ್ನೇಹಿತರ ಮಾತನ್ನ ಕೇಳಿ ಲತಾಗೆ ತುಂಬಾ ಕೋಪ ಬರತ್ತೆ. ಅವಳು ತನ್ನ ಕೋಪನೆಲ್ಲ ಅಪ್ಸರ ಮೇಲ್ ತೋರಿಸ್ಕೋತಾಳೆ. ದಿನ ಹೀಗೆ ಕಳೀತಾ ಇರತ್ತೆ. ಆದ್ರೆ ಅಪ್ಸರ ಈ ವಿಷಯನೆಲ್ಲ ತನ್ನ ಗಂಡನ್ಗೂ ಹೇಳ್ತಿರಲ್ಲ, ತನ್ನ ತಾಯಿಗೂ ಹೇಳೋದಿಲ್ಲ.
ಅಪ್ಸರ, ಏನಿದು ಇಷ್ಟೊತ್ತಾದ್ರೂ ರೆಡಿನೇ ಆಗಿಲ್ವಲ್ಲ? ಮರ್ತ್ ಹೋದ್ಯಾ? ಇವತ್ ನನ್ನ ಫ್ರೆಂಡ್ ಅಶ್ವಿನಿ ಪಾರ್ಟಿ ಅರೇಂಜ್ ಮಾಡಿದಾಳೆ.
ನಾನ್ ನಿಮ್ಗೆ ಮೊದ್ಲೇ ಹೇಳಿದ್ದೆ ಅಲ್ವಾ, ನೀವು ನನ್ನನ್ನ ಈ ಸ್ಥಿತಿಲ್ ಕರ್ಕೊಂಡ್ ಹೋದ್ರೆ ನಿಮ್ಗೆ ಅವಮಾನ ಆಗತ್ತೆ ಅಂತ.
ಅಯ್ಯೋ, ನನಗ್ಯಾಕೆ ಅವಮಾನ ಆಗುತ್ತೆ ಅಂತ ಅನ್ಕೋತ್ಯಾ? ನನ್ನ ಹೆಂಡತಿ ಇಷ್ಟು ಮುದ್ದಾಗಿ ಸುಂದರವಾಗಿದ್ದಾಳೆ.
ಆದ್ರೆ ನನ್ ಮುಖ,
ಯಾಕೆ, ಏನಾಗಿದೆ ನಿನ್ ಮುಖಕ್ಕೆ? ಚೆನ್ನಾಗೇ ಇದೆಯಲ್ಲ. ಮತ್ತೆ ಕೇಳು, ಆ ಕೆಂಪ್ ಕಲರ್ ಸೀರೆನೇ ಉಟ್ಕೋ, ನಾನ್ ನಿನ್ಗೆ ಗಿಫ್ಟ್ ಕೊಟ್ನಲ್ಲ ಅದು.
ಇವ್ರು ನನ್ನನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ಆದ್ರೆ ನಮ್ಮತ್ತೆ ಯಾವಾಗ್ಲೂ ನನ್ನನ್ ಬೈಯೋದಕ್ಕೆ ಕಾಯ್ತಾ ಇರ್ತಾರೆ. ಅಂಗದ್ ಅಪ್ಸರನ ತುಂಬಾ ಪ್ರೀತಿಸ್ತಾ ಇದ್ದ. ಆದ್ರೆ ಅವ್ರಮ್ಮ ಅಪ್ಸರಾಗೆ ಪ್ರತಿದಿನ ಕಾಟ ಕೊಡ್ತಾ ಇದ್ಲು. ಆಮೇಲೆ ಒಂದು ದಿನ, ಥೂ, ಇದೆಂತ ಅಡ್ಗೆ ಮಾಡಿದ್ಯಾ ನೀನು? ನಿನ್ ಮುಖ ನೋಡೋಕ್ ಚೆನ್ನಾಗಿಲ್ಲ ಅಂದ್ರೂ ಕಡೆ ಪಕ್ಷ ಅಡ್ಗೆನಾದ್ರೂ ರುಚಿಯಾಗಿ ಮಾಡ್ಬೋದಲ್ವಾ? ಥೂ ನಿನ್ನ. ದಯವಿಟ್ಟು ನನ್ನ ಕ್ಷಮಿಸಿ, ನಾನು ಬೇರೆ ಏನಾದ್ರೂ ಮಾಡ್ಕೊಡ್ತೀನತ್ತೆ. ಹಾಗಾದ್ರೆ ಇದನ್ನೇನು ನಿಮ್ ತಾಯಿ ಬಂದಿಲ್ ತಿಂತಾಳಾ? ಅಂಗದ್ ಈ ವಿಷಯನೆಲ್ಲ ಪೂರ್ತಿ ಕೇಳಿಸ್ಕೊತಾನೆ.
ಅಮ್ಮ, ನಿನಗೆ ಯಾವ ತರ ಮಾತಾಡ್ಬೇಕು ಅಂತ ಗೊತ್ತಿಲ್ವಾ ನಿನ್ ಸೊಸೆ ಹತ್ರ? ಒಂದೊಂದ್ಸಲ ಊಟದಲ್ಲಿ ಉಪ್ಪು ಜಾಸ್ತಿ ಆಗಿದ್ರು ಈಗೇನ್ ಪ್ರಪಂಚ ಮುಳ್ಕೋಯ್ತಾ?
ಹಾ ಹಾ, ಇದು ಕೂಡ ನಂದೇ ತಪ್ಪು ಬಿಡೋ. ಒಂದು ದಿನ ಲತಾ ಸ್ನೇಹಿತೆ ದೀಪಾ ಅವಳನ್ನ ಭೇಟಿ ಮಾಡಕ್ಕೆ ಅಂತ ಬರ್ತಾಳೆ. ಇಲ್ ನೋಡೆ ಲತಾ, ಈ ಹುಡ್ಗಿ ಹೆಸರು ನೇನಾ ಅಂತ. ತುಂಬಾ ದೊಡ್ಡ ಶ್ರೀಮಂತ್ರ ಮನೆ ಹುಡ್ಗಿ. ಅಷ್ಟು ಮಾತ್ರ ಅಲ್ವೇ, ಹುಡ್ಗಿ ಕೂಡ ಇಂಜಿನಿಯರ್ ಓದ್ಕೊಂಡವಳೆ. ನಿನಗೊಪ್ಪಿಗೆ ಇದ್ರೆ ಅಂಗದ್ಗೆ ಸಂಬಂಧದ ಬಗ್ಗೆ ಮಾತಾಡಕ್ ಹೇಳ. ಹಾ ಹಾ, ಖಂಡಿತ್ವಾಗ್ಲೂ ನೀನು ಇವತ್ತೇ ಹೋಗಿ ಮಾತಾಡೆ. ನೀನ್ ಅಂಗದ್ನ ಕೇಳಿದ್ಯಲ್ವೇನೆ?
ಅಯ್ಯೋ ಬಿಡೆ, ಅವನ್ನೇನ್ ಕೇಳೋದು? ಎರಡ್ ಹನಿ ಕಣ್ಣೀರ್ ಸುರ್ಸುದ್ರೆ ಅವನು ಹ್ಞೂ ಅಂತ ಅಂದೇ ಅಂತಾನೆ. ಅವ್ರತ್ತೆ ಹೀಗೆಲ್ಲ ಮಾತಾಡೋದನ್ನ ಕೇಳಿಸ್ಕೊಂಡು ಅಪ್ಸರಾಗೆ ತುಂಬಾನೇ ಬೇಜಾರಾಗೋಗತ್ತೆ. ಅಂಗದ್ ಮನೆಗ್ ಬರ್ತಿದ್ ಹಾಗೆ ಎಲ್ಲಾ ವಿಚಾರನೂ ಅವನಿಗೆ ಹೇಳ್ತಾಳೆ. ಕೋಪದಲ್ಲಿ ಅಂಗದ್ ತನ್ನ ತಾಯಿ ಹತ್ರ ಹೋಗ್ತಾನೆ. ಅವ್ರಮ್ಮನ್ಗೆ ಸಿಕ್ಕಾಪಟ್ಟೆ ಬೈತಾನೆ. ಮಾರನೇ ದಿನ ಅವನು ತನ್ನ ಹೆಂಡ್ತಿನ ಕರ್ಕೊಂಡು ಮನೆ ಬಿಟ್ಟು ಹೋಗೋದ್ರ ಬಗ್ಗೆ ಯೋಚಿಸ್ತಾನೆ.
ಅಪ್ಸರ, ನಾವಿವಾಗಿಂದೀಗ್ಲೇ ಈ ಮನೆನ ಬಿಟ್ಟು ಹೋಗ್ಬೇಕು. ನಾನ್ ನಮ್ಮ ಆಫೀಸಲ್ಲಿ ಎಲ್ಲ ಮಾತಾಡಿದ್ದೀನಿ. ಅವರು ನನ್ನ ಟ್ರಾನ್ಸ್ಫರ್ನ ಇಲ್ಲೇ ಹತ್ರದಲ್ಲಿರೋ ಊರಿಗೆ ಹಾಕಿದ್ದಾರೆ. ನಾವಿಲ್ಲಿ ಒಂದು ಕ್ಷಣ ಕೂಡ ನಿಂತ್ಕೊಳ್ಳೋದು ಬೇಡ.
ಇದೇನು ಅಂತ ಹೇಳ್ತಾ ಇದ್ದೀರಾ? ಅತ್ತೆನ ಒಂಟಿಯಾಗ್ಬಿಟ್ಟು ನಾವ್ ಹೋಗೋಕ್ ಹೇಗ್ ಸಾಧ್ಯ?
ಎಲ್ಲಿ ನನ್ನ ಹೆಂಡತಿಗೆ ಬೆಲೆ ಸಿಗೋದಿಲ್ವೋ ಅಂತ ಜಾಗದಲ್ಲಿ ನಾನೊಂದು ಕ್ಷಣ ಕೂಡ ಇರೋದಿಲ್ಲ. ನೀನ್ ಬೇಗ ಸಾಮಾನೆಲ್ಲ ಪ್ಯಾಕ್ ಮಾಡು.
ಆವತ್ತಿನ ದಿನನೇ ಅಂಗದ್ ಅಪ್ಸರನ ಕರ್ಕೊಂಡು ಶಾಶ್ವತವಾಗಿ ಮನೆ ಬಿಟ್ಟು ಹೊರಟೋಗ್ತಾನೆ. ಪಾಪ ಲತಾ ಪಶ್ಚಾತ್ತಾಪ ಪಡ್ತಿರ್ತಾಳೆ. ಸ್ವಲ್ಪ ವರ್ಷಗಳ ನಂತರ ಅಂಗದ್ ಅಪ್ಸರಾಗೆ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ತಾನೆ. ಆಮೇಲೆ ಅವಳ ಮುಖ ಮುಂಚಿನ ಥರನೇ ಆಗೋಗತ್ತೆ. ಆಮೇಲೆ ಅಪ್ಸರ ಒಂದು ಸುಂದರವಾದ ಹುಡುಗಿಗೆ ಜನ್ಮ ಕೊಡ್ತಾಳೆ. ಆ ಮೂರು ಜನ ತುಂಬಾ ಖುಷಿಯಾಗಿರ್ತಾರೆ. ಆದ್ರೆ ಲತಾ ಅವಳು ಮಾಡಿದ್ರ ಬಗ್ಗೆ ಅವಳಿಗೆ ಪಶ್ಚಾತ್ತಾಪ ಇರತ್ತೆ.
ಮುರಳೀಧರ್ ಹೆಸರಿನ ಒಂದು ಊರಿತ್ತು. ಅಲ್ಲಿ ಇಬ್ಬರು ಮಕ್ಕಳು ಸಾಹಿಲ್ ಮತ್ತೆ ಪ್ರಧುಮ್ ಒಬ್ಬ ವೃದ್ಧ ಬಾಬಾನ ಜೊತೆ ಕೂತಿದ್ರು. ಆ ಬಾಬಾ ಅವರಿಬ್ರಿಗೂ ಒಂದು ಕತೆ ಹೇಳ್ತಾ ಇದ್ರು.
ಮುರಳೀಧರ ಊರಿಗೆ ಸೇರಿರೋ ಒಂದು ಸಮುದ್ರದಲ್ಲಿ ಒಂದು ರಹಸ್ಯವಾದ ಊರಿತ್ತು. ಅದು ಆ ಮಹಾಸಮುದ್ರದ ಮಧ್ಯದಲ್ಲೇ ಇತ್ತು. ಆ ಊರಲ್ಲಿ ನನ್ನ ಮತ್ತೆ ನಿಮ್ಮ ಹಾಗಿರೋ ಮನುಷ್ಯರು ವಾಸ ಮಾಡ್ತಾ ಇದ್ರು. ಮತ್ತಲ್ಲಿನ ಮನೆಗಳು ಮೀನುಗಳಿಂದ ತಯಾರು ಮಾಡಿರುವಂತದ್ದು. ಏನು, ನಿಜವಾಗ್ಲೂ ಅಲ್ಲಿನ ಮನೆಗಳು ಮೀನುಗಳಿಂದ ತಯಾರು ಮಾಡಿರೋದಾ? ಹಾ, ಅಲ್ಲಿನ ಮನೆಗಳು ಮೀನುಗಳಿಂದಾನೇ ತಯಾರಾಗಿರೋದು. ಮತ್ತೆ ಅಲ್ಲಿ ಕೂಡ ಇಲ್ಲಿನ ಹಾಗೆ ಮುಖ್ಯಸ್ಥರು ಮತ್ತೆ ಜಮೀನ್ದಾರರು ವಾಸ ಮಾಡ್ತಾರೆ, ಎಲ್ಲ ಇರ್ತಾರೆ. ನನಗೆ ನಿಮ್ ಮಾತಿನ ಮೇಲೆ ನಂಬಿಕೆ ಬರ್ತಾ ಇಲ್ಲ ತಾತ. ಅಲ್ಲ, ಸಮುದ್ರದ ಮಧ್ಯೆ ಊರಿರೋದಕ್ಕೆ ಸಾಧ್ಯ ಇರುತ್ತಾ? ಇದನ್ನ ನಾನು ಹೇಗೆ ಒಪ್ಕೊಳ್ಳಿ? ಈ ಮಾತು ಖಂಡಿತವಾಗ್ಲೂ ನಿಜಾನೇ. ಬೇಕಿದ್ರೆ ಹೋಗ್ಬಿಟ್ಟು ನೋಡ್ಕೋ. ನಾವಲ್ಲಿಗೆ ಹೋಗ್ಬಹುದಾ? ಆ, ಖಂಡಿತವಾಗ್ಲೂ ಹೋಗ್ಬೋದು. ನಿಮ್ಮಲ್ಲಿ ಧೈರ್ಯ ಮತ್ತೆ ತಾಕತ್ತಿದ್ರೆ ಅಲ್ಲಿ ಖಂಡಿತವಾಗ್ಲೂ ಹೋಗ್ಬೋದು. ನಾನು ದೊಡ್ಡವನಾದ್ಮೇಲೆ ಖಂಡಿತವಾಗ್ಲೂ ಆ ಮೀನಿನ ಊರಿಗೆ ಹೋಗೇ ಹೋಗ್ತೀನಿ. ನಿನಗೆ ಹೋಗ್ಬೇಕು ಅನ್ಸಿದ್ರೆ ಹೋಗ್ತಾ ಇರೋ, ನಾನಂತೂ ಹೋಗಲ್ಲಪ್ಪ. ಅದು ಸಮಯ ನಿರ್ಧಾರ ಮಾಡುತ್ತೆ. ಯಾಕಂದ್ರೆ ನಾನ್ ಹೋದಾಗ ನೀನು ನನ್ನ ಜೊತೆ ಬರ್ಲೇಬೇಕಾಗುತ್ತೆ.
ಹದಿನೆಂಟು ವರ್ಷದ ನಂತರ ಸಾಹಿಲ್ ಒಂದು ದಿನ ಪ್ರಧುಮ್ನ ಸಮುದ್ರದ ಹತ್ರ ಕರೀತಾನೆ ಮತ್ತೆ ಒಂದು ದೋಣಿನ ಕೂಡ ತಯಾರ್ ಮಾಡಿರ್ತಾನೆ. ಪ್ರಧುಮ್ ಸಾಹಿಲ್ ಅಲ್ಲಿಗೆ ಕರೆದ ಅಂತ ಅವನಲ್ಲಿಗೆ ಬರ್ತಾನೆ.
ಏನಾಯ್ತು ಸಾಹಿಲ್, ಇವತ್ ಯಾಕೆ ನನ್ನ ಇಲ್ಲಿ ಕರ್ದಿದ್ದು? ನಿನ್ಗ ಕತೆ ನೆನಪಿದ್ಯಾ? ಯಾವ ಕತೆ? ಅಯ್ಯೋ, ಅದೇ ವಯಸ್ಸ ತಾತ, ನಮ್ಗೆ ಚಿಕ್ಕ ವಯಸ್ಸಲ್ಲಿ ಕತೆ ಹೇಳ್ತಾ ಇದ್ರಲ್ಲ ಅವ್ರು ಕಣೋ. ಅವ್ರ ಕತೆ ಹೇಳಿದ್ರಲ್ಲ, ಸಮುದ್ರದಲ್ಲಿ ಒಂದು ಊರಿದೆ ಅಂತ, ಅಲ್ಲಿ ನಮ್ಮ ಹಾಗೆ ಮನುಷ್ಯರು ವಾಸ ಮಾಡ್ತಾರೆ ಅಂತ, ಮತ್ತೆ ಅವ್ರಗಳ ಮನೆ ಮೀನ್ ತರ ಕಾಣಿಸುತ್ತಂತಲ್ಲ. ಹಾ ಹಾ, ನೆನ್ಪಾಯ್ತು. ಒಂದ್ ನಿಮಿಷ. ಆದ್ರೆ ಇದ್ದಕ್ಕಿದ್ದಾಗೆ ನಿನ್ಗೆ ಆ ಕತೆ ಯಾಕೋ ನೆನ್ಪಾಯ್ತು? ಮತ್ತೆ ಈ ದೋಣಿ ಯಾಕೆ ಇಲ್ಲಿದೆ ಈಗ?
ಸಾಹಿಲ್, ನೀನ್ ಏನ್ ಮಾಡ್ಬೇಕು ಅನ್ಕೊಂಡಿದ್ಯೋ ಹೇಳೋ. ಪ್ರಧುಮ್, ನಾನ್ ನಿನಗೆ ಹೇಳಿಲ್ವಾ ದೊಡ್ಡವನಾದ್ಮೇಲೆ ನಾನು ಅಲ್ಲಿ ಹೋಗೇ ಹೋಗ್ತೀನಿ ಅಂತ? ಮತ್ ನೀನ್ ನನ್ ಜೊತೆ ಬರ್ಲೇಬೇಕಾಗತ್ತೆ. ಇಲ್ಲ ಕಣೋ, ನಾನ್ ಬರಲ್ಲ. ಅದು ಸುಳ್ಳು ಕತೆ ಕಣೋ. ನೀನೀಗ ಬರ್ತಾ ಇದೀಯ ಅಷ್ಟೇ, ನಮ್ಮ ಸ್ನೇಹದ ಮೇಲೆ ಆಣೆ. ಅಯ್ಯೋ ಬೇಡ ಕಣೋ, ಸ್ನೇಹದ ಮೇಲೆ ಆಣೆ ಇಡ್ಬೇಡ್ವೋ. <laughs> ಸರಿ, ಈಗ ಹತ್ತು ದೋಣಿ.
ಪ್ರಧುಮ್ ಸಾಹಿಲ್ನ ದೋಣಿ ಮೇಲೆ ಕುತ್ಕೋತಾನೆ ಮತ್ತೆ ಇಬ್ರು ಮಹಾಸಾಗರದಲ್ಲಿ ಮೀನಿನ ಊರನ್ನ ಹುಡ್ಕೋಕೆ ಶುರು ಮಾಡ್ತಾರೆ. ಅವರು ಮಹಾಸಾಗರದಲ್ಲಿ ತುಂಬಾ ದೂರ ಹೋಗೋಕೆ ಶುರು ಮಾಡ್ತಾರೆ. ಎಷ್ಟು ದೂರ ಅಂದ್ರೆ ಎಷ್ಟೇ ದೂರ ಹೋದ್ರೂ ಒಂದು ಊರು ಕೂಡ ಕಾಣಿಸ್ಲಿಲ್ಲ. ಇದ್ರಿಂದ ಹೆದ್ರಿ ಪ್ರಧುಮ್ ಕೇಳ್ತಾನೆ,
ಸಾಹಿಲ್, ನಾವು ಸ್ವಲ್ಪ ಜಾಸ್ತಿನೇ ಮುಂದೆ ಬಂದಿಲ್ವಾ? ಎಲ್ಲೂ ದಡನೆ ಕಾಣಿಸ್ತಿಲ್ವಲ್ಲೋ. ನಡಿ, ವಾಪಸ್ ಹೋಗೋಣ. ಆಗಲ್ಲ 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 ಅಂದ್ರೆ ಏನು? ನಾವು ವಾಪಸ್ ಹೋಗೋದಕ್ಕಾಗಲ್ಲ, ಯಾಕಂದ್ರೆ ನನಗೀಗ ದಾರಿ ಮರ್ತು ಹೋಗಿದೆ. ಏನು? ನಮ್ಮ ಹತ್ರ ಈಗ ಯಾವುದೇ ದಾರಿ ಉಳ್ದಿಲ್ಲ ಕಣ. ನಾವು ಆ ಮೀನಿನ ಊರನ್ನ ಹುಡುಕ್ಲೇಬೇಕಾಗುತ್ತೆ, ಇಲ್ಲ ಅಂದ್ರೆ ಸಾವು ನಮ್ಮನ್ನ ಹುಡ್ಕೊಂಡ್ ಬರುತ್ತೆ. ನೀನ್ ಯಾಕೋ ಇಷ್ಟೊಂದ್ ನಗ್ತಾ ಇದೀಯಾ? ನಿನ್ ಭಯ ಆಗ್ತಾ ಇಲ್ವಾ? ಖಂಡಿತವಾಗ್ಲೂ ಇಲ್ಲ. ಯಾಕಂದ್ರೆ ನಿನ್ನ ಮತ್ತೆ ನನ್ನ ಯಾವ ಪರಿಸ್ಥಿತಿಲಿ ಹಾಕೊಂಡಿದೀನಿ ಅಂದ್ರೆ, ನಾವೇನಾದ್ರೂ ನಮ್ ಗುರಿನ ತಲುಪಿಲ್ಲ ಅಂದ್ರೆ ನಾವಿಬ್ರು ಸತ್ತೋಗ್ತೀವಿ. ಇಂಥ ಪರಿಸ್ಥಿತಿಯಲ್ಲೇ ಜನಕ್ಕೆ ಜಯ ಅನ್ನೋದು ಸಿಗೋದು. ಅಯ್ಯೋ ದೇವ್ರೆ, ನಾನ್ ಏನ್ ಪಾಪ ಮಾಡಿದ್ದೆ ಅಂತ ನನಗಿಂತ ಸ್ನೇಹಿತನ ಕೊಟ್ಟಿದ್ದೀರಾ ನೀವು?
ಸಾಹಿಲ್ ಮತ್ತೆ ಪ್ರಧುಮ್ ದೋಣಿಯನ್ನ ಓಡಿಸ್ತಾ ಓಡಿಸ್ತಾ ಮಹಾಸಾಗರದ ಇನ್ನೂ ದೂರಕ್ಕೆ ಹೋಗ್ತಾರೆ. ಅಚಾನಕ್ಕಾಗಿ ಸಾಹಿಲ್ಗೆ ಏನೋ ಕಾಣಿಸುತ್ತೆ.
ಪ್ರಧುಮ್, ಪ್ರಧುಮ್, ನಿನಗೂ ಕಾಣಿಸ್ತಾ ಇದೆಯಾ ನನಗೆ ಕಾಣಿಸ್ತಿರೋದು? ಅಲ್ಲಿ ನೋಡು, ಒಂದ್ ಜಾಗ ಇದೆ, ಅಲ್ಲಿ ತುಂಬಾನೇ ಮೀನುಗಳಿದೆ. ಏನು, ಇದು ಅದೇ ಜಾಗ ಅಲ್ಲ ತಾನೆ? ಆ ತಾತ ನಮ್ ಕಥೆಯಲ್ಲಿ ಹೇಳಿದ್ರಲ್ಲ ಆ ಜಾಗ. ಲೋ, ಇದು ಅದೇ ಊರ್ ಕಣೋ, ಇದು ಅದೇ ಮೀನಿನ ಊರು. ಆ ಕತೆ ಸುಳ್ಳಾಗಿರ್ಲಿಲ್ಲ, ಯಾಕಂದ್ರೆ ನಿಜ ನಮ್ ಕಣ್ಮುಂದೆನೇ ಇದೆ. ಅಂತೂ ಇಂತೂ ನಾವು ಆ ಊರ್ನ ಹುಡ್ಕೇ ಬಿಟ್ವಿ ಪ್ರಧುಮ್. ಎಸ್,
ಸಾಹಿಲ್ ಮತ್ತೆ ಪ್ರಧುಮ್ ಅರ್ಧ ಗಂಟೆ ನಂತರ ಅವರು ಆ ಊರ್ಗೆ ತಲುಪ್ತಾರೆ. ಅವರು ಆ ಊರತ್ರ ಇಳಿತಿದ್ ಹಾಗೇನೆ ಶಿಲ್ಪಾ ಹೆಸರಿನ ಒಂದು ಹುಡುಗಿ ಅವ್ರನ್ನ ನೋಡಿ ಅವ್ರತ್ರ ಬರ್ತಾಳೆ ಮತ್ತೆ ಹೇಳ್ತಾಳೆ, ನೀವಿಬ್ರು ಯಾರು ಮತ್ತಿಲ್ಲೇನ್ ಮಾಡ್ತಿದ್ದೀರಿ?
ನಾವು ಈ ಊರಿನ ಬಗ್ಗೆ ಕೇಳಿದ್ವಿ, ಅದಕ್ಕೆ ಅದನ್ನ ಹುಡ್ಕೊಂಡು ಹುಡ್ಕೊಂಡು ಇಲ್ಲಿ ತನಕ ಬಂದ್ವಿ.
ಹೊರಗ್ನವ್ರು ಇಲ್ಲಿಗ್ ಬರೋ ಹಾಗಿಲ್ಲ, ಈ ಊರಲ್ಲಿ ಯಾರು ನಿಮ್ಗೆ ಸ್ವಾಗತ ಮಾಡುದಿಲ್ಲ.
ನಮ್ನ ಕ್ಷಮಿಸ್ಬಿಡಿ, ನಮ್ಗೆ ತಿನ್ನೋದಕ್ಕೆ ಕುಡಿಯೋಕೆನಾದ್ರೂ ಕೊಟ್ರೆ ಕುಡ್ಕೊಂಡು ನಾವು ಇಲ್ಲಿಂದ ಹೊರಟೋಗ್ಬಿಡ್ತೀವಿ.
ಸರಿ, ನನ್ ಹಿಂದ್ ಹಿಂದೆನೆ ಬನ್ನಿ. ಶಿಲ್ಪಾ ಸಾಹಿಲ್ ಮತ್ತೆ ಪ್ರಧುಮ್ನ ಅವ್ರ ಮನೆ ಕರ್ಕೊಂಡ್ ಹೋಗ್ತಾಳೆ. ಅದು ಮೀನಿನ ಆಕಾರದಲ್ಲಿರುತ್ತೆ.
ಅಯ್ಯೋ ಸಾಹಿಲ್, ಇದು ನಿಜವಾಗ್ಲೂ ಮೀನಿನ ಮನೆ ಕಣೋ. ಇಲ್ಲಿ ಎಲ್ಲಾ ಮನೆಗಳು ಮೀನಿನ ತರನೇ ಇದೆ. ಸರಿಯಾಗಿ ಹೇಳ್ದೆ, ಇಲ್ಲಿಗೆ ಬಂದು ನನ್ನ ಕನ್ಸು ನನ್ಸಾಗೋಯ್ತು.
ಅವರಿಬ್ರು ಶಿಲ್ಪಾ ಮನೆಯಲ್ಲಿ ಕೂತ್ಕೋತಾರೆ. ಶಿಲ್ಪಾ ಅವರಿಗೆ ಊಟ ಮಾಡೋದಕ್ಕೆ ಊಟ ಮತ್ತೆ ಕುಡಿಯೋದಕ್ಕೆ ನೀರ್ ಕೊಡ್ತಾಳೆ. ಹಾಗೆ ಅವರು ಊಟ ಮಾಡಿ ಎದ್ದಾಗ ಶಿಲ್ಪಾನ ಅಣ್ಣ ಸುರೇಶ್ ಅಲ್ಲಿಗ್ ಬರ್ತಾನೆ ಮತ್ತೆ ಶಿಲ್ಪಾಗೆ ಹೇಳ್ತಾನೆ,
ಇವರಿಬ್ರು ಅವರೇನಾ ಬೇರೆ ಕಡೆಯಿಂದ ಬಂದಿರೋರು?
ಹಾ, ಪ್ರಧುಮ್ ನಿಧಾನಕ್ಕೆ ಸಾಹಿಲ್ಗೆ ಹೇಳ್ತಾನೆ.
ಇವನ್ ಪಕ್ಕ ನಮ್ನ ಸಾಯ್ಸಕ್ಕೆ ಬಂದಿರ್ತಾನೆ, ಇದಕ್ಕೆಲ್ಲ ಕಾರಣ ನೀನೇ. ಹೌದು ಕಣೋ, ಏನೋ ಹಿಂಗ್ ಸಿಗಾಕೊಂಡ್ಬಿಟ್ವಿ.
ಸಾಹಿಲ್ ಸುರೇಶ್ಗೆ ಹೇಳ್ತಾನೆ,
ಅಣ್ಣ, ನಾವು ಖಂಡಿತವಾಗ್ಲೂ ಇಲ್ಲಿಂದ ಹೋಗ್ತೀವಿ. ನಾವ್ ಯಾವುದೇ ಕಾರಣಕ್ಕೂ ಈ ಊರಿನ ಬಗ್ಗೆ ಎಲ್ಲೂ ಆಚೆ ಹೇಳೋದಿಲ್ಲ. ಹ್ಞೂ ಅಣ್ಣ, ನಿಜವಾಗ್ಲೂ ಸಮುದ್ರಕ್ಕಿನ್ ಮೇಲೆ ಕಾಲು ಕೂಡ ಇಡಲ್ಲ ನಾವು. ದಯವಿಟ್ಟು ನಮ್ನ ಕ್ಷಮಿಸ್ಬಿಡಿ. ಏನು, ನಿಮ್ಮಿಬ್ರಿಗೂ ನಾನು ಗೂಂಡ ತರ ಕಾಣಿಸ್ತಾ ಇದ್ದೀನಾ?
ಅದೇನಂದ್ರೆ ನಮ್ಗೆ ನಿಮ್ಮಿಂದ ಸಹಾಯ ಆಗ್ಬೇಕು ಈ ಊರನ್ನ ಕಾಪಾಡೋದಕ್ಕೆ.
ಯಾರಿಂದ? ನಮ್ಮ ಪ್ರಧಾನರಿಂದ. ಒಂದು ತಿಂಗಳ ಹಿಂದಿನ ಮಾತಿದು. ಒಂದು ತಿಂಗಳ ಹಿಂದೆ ನಮ್ಮ ಊರಲ್ಲಿ ಪ್ರಧಾನರನ್ನ ಆಯ್ಕೆ ಮಾಡಿದ್ವಿ. ಹೊಸ ಪ್ರಧಾನರಿಗೆ ಜಾದುವಿನ ಮುತ್ತಿನ ಮಾಲೆನ ಹಾಕಿದ್ವಿ. ಅದನ್ನ ಹಾಕಿದ್ಮೇಲೆ ಪ್ರಧಾನರಿಗೆ ವಿಶೇಷವಾದ ಜಾದುವಿನ ಶಕ್ತಿ ಸಿಗುತ್ತೆ. ಅದ್ರ ಕಾರಣದಿಂದ ಊರ್ನವರು ಪ್ರಧಾನರ ಮಾತು ಕೇಳಲಿಲ್ಲ ಅಂದ್ರೆ ಅದರಿಂದ ಜನರ ನಿಯಂತ್ರಣ ತಗೊಳ್ತಾರೆ. ನಮ್ಮ ಊರಿನಲ್ಲಿ ಜಾದುವಿನ ಕನ್ನಡಿ ಕೂಡ ಇದೆ. ಅದು ನಮ್ಮ ಪ್ರಪಂಚಕ್ಕೆ ಮತ್ತೆ ಹೊರಗಿನ ಪ್ರಪಂಚಕ್ಕೆ ಒಂದು ಸೇತುವೆ ಆಗಿದೆ. ಪ್ರಧಾನರು ತಮ್ಮ ಶಕ್ತಿಯನ್ನ ಬಳಸಿ ಆ ಕನ್ನಡಿನ ತಮ್ಮ ಮನೆಯೊಳಗಡೆ ಇಟ್ಕೊಂಡಿದ್ದಾರೆ. <laughs> ಈಗ ನಾನು ಹೊರಗಡೆ ಪ್ರಪಂಚಕ್ಕೂ ನನ್ನ ಶಕ್ತಿ ಏನು ಅಂತ ತೋರಿಸ್ತೀನಿ. ಈ ಊರಲ್ಲಿ ಸುಲಭವಾಗಿ ಸಿಗೋ ಮುತ್ತಿಂದ ನಾನು ಹೊರಗಡೆ ಪ್ರಪಂಚಕ್ಕೆ ಮಾರಿ ಚೆನ್ನಾಗಿ ದುಡ್ಡು ಮಾಡ್ಕೋತೀನಿ. ಮತ್ತೆ ನನ್ನ ಜಾದುವಿನ ಶಕ್ತಿಯನ್ನ ಬಳಸಿ ಊರಿನವ್ರಿಗೆ ಮುತ್ತನ್ನ ಆರ್ಸೋದಕ್ಕೆ ಹೇಳ್ತೀನಿ. ಪ್ರಧಾನರು ಇಂಥ ದುರಾಸೆ ವ್ಯಕ್ತಿ ಆಗ್ತಾರೆ ಅಂತ ನಾನ್ ಯಾವತ್ತೂ ಅನ್ಕೊಂಡು ಇರ್ಲಿಲ್ಲ.
ನಮ್ಮ ಊರಿನ ಮುತ್ತಿನಲ್ಲಿ ಶಕ್ತಿ ಇರುತ್ತೆ, ಆದ್ರೆ ಅದ್ರ ಜೊತೆ ಯಾರಾದ್ರೂ ತಪ್ಪಾಗಿ ನಡ್ಕೊಂಡ್ರೆ ಅದ್ರಿಂದ ಆಗೋ ಸಮಸ್ಯೆ ಇಡೀ ಊರ್ಗೇನೆ ತಲುಪುತ್ತೆ.
ಹಾಗಿದ್ರೆ ನೀವೀಗ ಏನ್ ಅನ್ಕೊಂಡಿದ್ದೀರಾ? ಇದರಲ್ಲಿ ನಾವು ನಿಮ್ಗೆ ಹೇಗ್ ಸಹಾಯ ಮಾಡಕ್ಕಾಗತ್ತೆ? ಯಾಕಂದ್ರೆ ನೀವು ಈ ಊರ್ನವ್ರಲ್ವಲ್ಲ, ಪ್ರಧಾನರ ಶಕ್ತಿಯ ಪರಿಣಾಮ ನಿಮ್ ಮೇಲ್ ಬೀರಲ್ಲ. ಓ, ಅರ್ಥ ಆಯ್ತು, ಖಂಡಿತವಾಗ್ಲೂ ಅರ್ಥ ಆಯ್ತು. ನಿಮ್ ಪ್ರಕಾರ ನಾವು ಆ ಹೊರಗಡೆ ಪ್ರಪಂಚಕ್ಕೆ ಸೇತುವಾಗಿರೋ ಕನ್ನಡಿನ ಹೇಗಾದ್ರೂ ಮಾಡಿ ಪ್ರಧಾನರಿಂದ ಕಳ್ತನ ಮಾಡ್ಬೇಕು, ಅದೇ ತಾನೇ? ಆಗ ಅವನು ತನ್ನ ಮುತ್ತುಗಳ ಶಕ್ತಿಯನ್ನ ಬಳಸಿ ಕನ್ನಡಿನ ವಾಪಸ್ ತಗೋತಾನೆ. ನಾವು ಮೊದ್ಲು ಅವನ್ ಕತ್ತಲ್ಲಿರೋ ಮಾಲೆನ ಹೇಗಾದ್ರೂ ಕಳ್ತನ ಮಾಡ್ಬೇಕು. ನಿಮ್ಮ ಮಾತು ಸರಿ ಇದೆ, ನಾವು ಅವನು ಒಳ್ಳೆಯವನು ಅಂದ್ಕೊಂಡಿದ್ವಿ, ಆದ್ರೆ ಅವನಿಗೆ ತುಂಬಾ ದುರಾಸೆ ಇದೆ. ನೀವು ತಲೆ ಕೆಡ್ಸ್ಕೊಬಿಡಿ, ಅದನ್ನೆಲ್ಲ ನಮಗ್ ಬಿಟ್ಬಿಡಿ.
ಸುರೇಶ್ ಮತ್ತೆ ಶಿಲ್ಪಾ ಇಬ್ರು ಪ್ರಧಾನರ ಮನೆ ಹತ್ರ ತಲುಪ್ತಾರೆ ಮತ್ತೆ ಪ್ರಧಾನರನ್ನ ಜೋರಾಗಿ ಕೂಗ್ತಾರೆ.
ಪ್ರಧಾನ್ರೇ, ಪ್ರಧಾನ್ರೇ!
ಪ್ರಧಾನರು ಅವರು ಕೂಗೋದನ್ನ ಕೇಳಿಸ್ಕೊಂಡು ಹೇಳ್ತಾನೆ.
ಯಾರಪ್ಪ ಇದು ಬೆಳಗ್ಗೆ ಬೆಳಗ್ಗೆನೆ ಮನೆ ಮುಂದೆ ಬಂದು ಕಿರ್ಚಾಡ್ತಾ ಇರೋದು? ಹೋಗ್ಬಿಟ್ಟು ನೋಡ್ತೀನಿ.
ಪ್ರಧಾನರು ಮನೆಯಿಂದ ಹೊರಗ್ ಬರ್ತಾರೆ.
ಓಹೋ, ನೀವಿಬ್ರ ಅಣ್ಣ ತಂಗಿ, ಏನ್ ಸಮಾಚಾರ? ಬೆಳಿಗ್ಗೆ ಬೆಳಗ್ಗೆ ನಮ್ಮ ಮನೆ ಮುಂದೆ ಬಂದು ಯಾಕೆ ಕಿರ್ಚಾಡ್ತಾ ಇದ್ದೀರಾ?
ಪ್ರಧಾನ್ರೇ, ಊರಲ್ಲಿರೋ ಮುತ್ತುಗಳನ್ನ ಬೇರೆ ಊರ್ಗೆ ಮಾರ್ಬೇಡಿ, ಅದು ನಮ್ಮೂರ್ಗೆ ಒಳ್ಳೇದಲ್ಲ.
ಹಾ, ನಮ್ಮ ಊರಲ್ಲಿರೋ ಅಮೂಲ್ಯವಾದ ಮುತ್ತುಗಳು ಹೊರಗಿನ ಪ್ರಪಂಚದಿಂದ ಸುರಕ್ಷಿತವಾಗಿದೆ. ಹೋಗ್ತಾ ಇರಿ ಇಲ್ಲಿಂದ, ಇಲ್ಲ ಅಂದ್ರೆ ಎಂತ ಪಾಠ ಕಲಿಸ್ತೀನಿ ಅಂದ್ರೆ ನೀವಿಬ್ರು ಪ್ರಜ್ಞೆ ತಪ್ಪ ಹೋಗ್ಬಿಡ್ಬೇಕು. ಗೊತ್ತು ತಾನೆ ನನ್ನ ಹತ್ರ ಜಾದುವಿನ ಮುತ್ತಿನ ಮಾಲೆ ಇದೆ ಅಂತ. ಪ್ರಧಾನ್ರೆ, ಇದು ತಪ್ಪು.
ಸಾಹಿಲ್ ಮತ್ತೆ ಪ್ರಧುಮ್ ಗೊತ್ತಾಗದ ಹಾಗೆ ಪ್ರಧಾನರ ಮನೆಗೆ ಬರ್ತಾರೆ. ಸುರೇಶ್ ಮತ್ತೆ ಶಿಲ್ಪಾ ಅಲ್ಲಿ ಕೇವಲ ಪ್ರಧಾನರ ಗಮನ ಸೆಳೆಯೋದಕ್ಕೆ ಬಂದಿರ್ತಾರೆ. ಪ್ರಧಾನರು ಇನ್ನೊಂದ್ ಕಡೆ ಅವರ ಕೈಯನ್ನ ಚಾಚ್ತಾರೆ ಮತ್ತೆ ಶಿಲ್ಪಾ ಮತ್ತೆ ಸುರೇಶ್ಗೆ ಹೇಳ್ತಾರೆ,
ನೀವಿಬ್ರು ಈಗಿಂದ ಈಗ್ಲೇ ಮೂರ್ತಿಗಳ ಹಾಗೆ ಬದಲಾಗಿ.
ಪ್ರಧಾನರು ಹೀಗ್ ಹೇಳ್ತಿದ್ದ ಹಾಗೇನೆ ಇಬ್ರು ಒಂದೇ ಕಡೆ ಕಂಬದ ಹಾಗೆ ನಿಂತ್ಕೋತಾರೆ. ಮತ್ತೊಂದ್ ಕಡೆ ಸಾಹಿಲ್ ಮತ್ತೆ ಪ್ರಧುಮ್ ಆ ಕನ್ನಡಿಯನ್ನ ಹುಡುಕ್ತಾ ಇರ್ತಾರೆ.
ಅಯ್ಯೋ, ಪ್ರಧಾನರು ಆ ಕನ್ನಡಿನ ಎಲ್ಲಿಟ್ಟಿರ್ಬೋದು ಗೊತ್ತಿಲ್ಲ. ಆದ್ರೆ ಬೇಗ ಹುಡ್ಕೋ, ಇಲ್ಲ ಅಂದ್ರೆ ಅವನು ನಮ್ಗಳನ್ನ ಕೂಡ ಕಂಬಗಳ ತರ ಮಾಡ್ಬಿಡ್ತಾನೆ. ಅವನ ಜಾದು ಬಹುಶಃ ನಮ್ಮ ಮೇಲೆ ಕೆಲಸ ಮಾಡಲ್ಲ ಅನ್ಸುತ್ತೆ. ಒಂದ್ ವೇಳೆ ಕೆಲಸ ಮಾಡ್ಬಿಟ್ರೆ, ಮತ್ತೆ ಕೆಲ್ಸ ಮಾಡಿಲ್ಲ ಅಂದ್ರೆ?
ಸಾಹಿಲ್ ಮತ್ತೆ ಪ್ರಧುಮ್ ಪ್ರಧಾನರ ಮನೆಯಲ್ಲಿ ಜಗಳ ಮಾಡೋದಕ್ಕೆ ಶುರು ಮಾಡ್ತಾರೆ. ಅಷ್ಟರಲ್ಲಿ ಪ್ರಧಾನರು ಅವರ ಮಾತನ್ನ ಕೇಳಿ ಒಳಗಡೆ ಬರ್ತಾರೆ.
ಯಾರಿದ್ದೀರಾ ಒಳಗಡೆ? ಹೊರಗಡೆ ಬನ್ನಿ, ಇಲ್ಲ ಅಂದ್ರೆ ಕಾಂಬಗಳನ್ನ ಮಾಡ್ಬಿಡ್ತೀನಿ.
ಸಾಹಿಲ್ ಪ್ರಧಾನರ ಕೋಣೆಗೆ ಓಡಿ ಹೋಗ್ತಾನೆ. ಆಗ ಪ್ರಧಾನ ಒಳಗಡೆ ಬಂದು ಸಾಹಿಲ್ನ ನೋಡ್ತಾನೆ ಮತ್ತೆ ಹೇಳ್ತಾನೆ,
ನೀನು ನೀನ್ ಯಾರು? ಪಕ್ಕ ನೀನ್ ನನ್ ಜಾದುವಿನ ಕನ್ನಡಿನ ಕಳ್ತನ ಮಾಡಕ್ ಬಂದಿರೋದು. ಇಲ್ಲ ಇಲ್ಲ, ಖಂಡಿತವಾಗ್ಲೂ ಇಲ್ಲ. ನಾನು ಮತ್ತೆ ನನ್ನ ಗೆಳೆಯ. ನಿನ್ನ ಗೆಳೆಯನ? ಇಲ್ಲಿ ಒಬ್ನೇ ನಿಂತಿದ್ಯಲ್ಲ? ಆ?
ಪ್ರಧುಮ್ ಆ ಕಡೆ ಈ ಕಡೆ ನೋಡ್ತಾನೆ. ಅವನ್ಗೆ ಸಾಹಿಲ್ ಅಲ್ಲೆಲ್ಲೂ ಕಾಣಿಸೋದಿಲ್ಲ.
ಮೋಸ್ಗಾರ ನನ್ನ ಒಬ್ನೇ ಬಿಟ್ಟು ಓಡೋಗ್ಬಿಟ್ಟ. ಅವನು ನಾನು ಸುಮ್ನೆ ಬಿಡಲ್ಲ. ತಯಾರಾಗೋ ಕಂಬಾಗಿ ಬದಲಾಗೋದಕ್ಕೆ. <laughs>
ಪ್ರಧುಮ್ ಅವನ ಕಣ್ಣನ್ನ ಮುಚ್ಚುತ್ತಾನೆ ಮತ್ತೆ ಪ್ರಧಾನ ಪ್ರಧುಮ್ಗೆ ಹೇಳ್ತಾನೆ,
ನನ್ನ ಮುತ್ತಿನ ಮಾಲೆ ತೋರ್ಸು ನಿನ್ನ ಶಕ್ತಿನ, ಮತ್ತೆ ಇವನ್ನ ಕಂಬವಾಗಿ ಬದಲು ಮಾಡು.
ಆದ್ರೆ ಪ್ರಧುಮ್ಗೆ ಅವನ ಶಕ್ತಿ ಏನೂ ತಾಗೋದೇ ಇಲ್ಲ. ಮತ್ತೆ ಹಿಂದಿನಿಂದ ಸಾಹಿಲ್ ನಿಧಾನಕ್ಕೆ ಬಂದು ಪ್ರಧಾನರ ಕುತ್ತಿಗೆಯಿಂದ ಅವನ ಮುತ್ತಿನ ಸರವನ್ನ ಹಿಡ್ಕೊಂಡು ಅವನ್ ಕತ್ತಿನಿಂದ ಕಿತ್ಕೊಂಡ್ ಬಿಡ್ತಾನೆ. ಯಾವಾಗ ಆ ಮುತ್ತಿನ ಸರ ಅವನ ಕತ್ತಿಂದ ಹೊರಗ್ ಬಂತೋ ಸುರೇಶ್ ಮತ್ತೆ ಶಿಲ್ಪಾ ಸರಿ ಹೋಗ್ಬಿಡ್ತಾರೆ ಮತ್ತೆ ಒಳಗ್ ಬರ್ತಾರೆ. ಸುರೇಶ್ ಬೇಗ ಆ ಮಾಲೆಯನ್ನ ಅವನ್ ಕೊರಳಿಗೆ ಹಾಕುತ್ತಾನೆ.
ಆ ಮಾಲೆ ನಂದು, ನನಗೆ ವಾಪಸ್ ಕೊಡು. ಇನ್ ಮುಂದೆ ಮುತ್ತಿನ ಮಾಲೆಗಳನ್ನ ನಾನು ಒಳ್ಳೆ ರೀತಿಲಿ ಉಪಯೋಗಿಸ್ತೇನೆ. ಹೇ ಮುತ್ತಿನ ಮಾಲೆ, ಕೇಳು ನನ್ನ ಮಾತನ್ನ, ಮತ್ತೆ ಇವನನ್ನ ಕಂಬವಾಗಿ ಬದಲಾಯಿಸು.
ಸುರೇಶ್ ಹೀಗೆ ಹೇಳ್ತಿದ್ದ ಹಾಗೇನೆ ಪ್ರಧಾನ ಒಂದು ಕಂಬದ ಹಾಗೆ ಒಂದೇ ಜಾಗದಲ್ಲಿ ಅಲ್ಲಾಡದೆ ನಿಂತ್ಕೊಂಡ್ಬಿಡ್ತಾನೆ. ಮತ್ತೆ ಮಾರನೇ ದಿನ ಊರಿನವರು ಸುರೇಶ್ನ ಪ್ರಧಾನರನ್ನಾಗಿ ಮಾಡ್ತಾರೆ. ಆ ಕನ್ನಡಿ ಕೂಡ ಸುರೇಶ್ಗೆ ಸಿಗುತ್ತೆ. ಸುರೇಶ್ ಮತ್ತೆ ಊರಿನವರು ಒಂದ್ ಕಡೆ ಸೇರ್ತಾರೆ. ಎಲ್ಲಿ ಅಂದ್ರೆ ಸಾಹಿಲ್ ಮತ್ತೆ ಪ್ರಧುಮ್ನ ದೋಣಿ ಹತ್ರ.
ನಿಮ್ಮಿಬ್ರಿಗೂ ತುಂಬಾ ತುಂಬಾ ಧನ್ಯವಾದಗಳು ಸಾಹಿಲ್ ಮತ್ತೆ ಪ್ರಧುಮ್. ಇದು ನನ್ನ ಕರ್ತವ್ಯವಾಗಿತ್ತು ಸುರೇಶ್, ಮತ್ತೆ ಮತ್ತೆ ನಂದು ಕೂಡ.
ನೀವಿಬ್ರು ಈ ಕನ್ನಡಿ ಒಳಗೆ ಹೋದ್ರೆ ಸೀದಾ ನಿಮ್ ಊರಿಗೆ ತಲುಪೋದು. ಸಾಹಿಲ್ ಮತ್ತೆ ಪ್ರಧುಮ್ ಇಬ್ರು ಆ ಕನ್ನಡಿ ಒಳಗೆ ಹೋಗ್ತಾರೆ ಮತ್ತೆ ಸೀದಾ ಅವ್ರ ಊರಿಗೆ ತಲುಪ್ತಾರೆ. ಮತ್ತೆ ಎಲ್ರಿಗೂ ಈ ಕಥೆನ ಹೇಳ್ತಾರೆ.